ಸರ್, ಇವಾಗ ನಿಮ್ ಸಲಹೆ ಸಹಕಾರ ಅಭಿಪ್ರಾಯ ಅವ್ರು ತೆಗೆದುಕೊಂಡಿಲ್ಲ ಅಂತೀರಾ. ಈಗ Hubballi dhwani ಮಾಧ್ಯಮ ಮುಖಾಂತರ ಅವ್ರಿಗೆ ಏನ್ ಸಲಹೆ ಸಹಕಾರ ಕೊಡ್ಬೇಕಂತ ನೀವು ಇಷ್ಟಪಡ್ತೀರಾ ಸರ್?
ಈಗ ನೋಡ್ರಿ, ಪೂರ್ತಿ 99% ಪೂರ್ತಿ ಆಗ್ಬಿಟ್ಟಿದೆ. ಈ ಸಲಹೆ ಅನ್ನುವಂಥದ್ದು ಏನು ಉಳಿದಿಲ್ಲ. ಯಾಕಂದ್ರೆ ಗುಡಿ ಒಳಗ ಪಾರಾಯಣ ಆದ್ರೆ ಬಹಳ ಚಲೋ ಅನ್ನುವಂಥದ್ದು ನನ್ನ ವಿಚಾರ. ಯಾಕಂದ್ರೆ ದುರ್ಗಾ ಸಪ್ತಶತಿ ಪಾರಾಯಣದಲ್ಲಿ ಗುಡಿ ಒಳಗ ಪಾರಾಯಣ ಆಗ್ಬೇಕು, ಗುಡಿ ಒಳಗ ಸ್ತುತಿ ಆಗ್ಬೇಕು ಅನ್ನುವಂಥದ್ದು ಒಂದು ವಿಚಾರ ಇದೆ. ಅವ್ರು ಎಲ್ಲಿ ಮಾಡ್ತಾ ಇದ್ದಾರೋ ಅದು ನನ್ಗೆ ಗೊತ್ತಿಲ್ಲ. ಬಟ್ ಹಾಲ್ನಲ್ಲಿ ಏನೋ ಮಾಡ್ತಾರ ಅಂತ ಹೇಳಿ ವಾಟ್ಸಪ್ ಒಳಗೆ ಬಂದಿತ್ತು, ನಾನು ನೋಡೀನಿ. ಅದು ಗುಡಿ ಒಳಗೆ ಮಾಡೋದು ಬಹಳ ಚಲೋ ಅಂತ ಹೇಳಿ ನನ್ನ ಒಂದು ಅನಿಸಿಕೆ. ಆ ಮುಂದೆ ಅವ್ರು ಬಿಟ್ಟ ಮೇಲೆ ಬಿಟ್ಟಿದ್ದು.
ಹುಬ್ಬಳ್ಳಿಯ ದಾಜಿಬಾನ್ಪೇಟೆಯಲ್ಲಿರುವ ದುರ್ಗಾದೇವಿ ದೇವಸ್ಥಾನದ ಒಂದು ಮಹಾಚಂಡಿಕಾಯಾಗ ಕಾರ್ಯಕ್ರಮವನ್ನು ಏನು ಒಂದು ಹಮ್ಮಿಕೊಂಡಿದ್ದಾರೆ. ಆ ಒಂದು ಕಾರ್ಯಕ್ರಮದ ಅಂಗವಾಗಿ ದಾಜಿಬಾನ್ಪೇಟೆಯ ಪ್ರವಾಸಿಯಾದಂತಹ ಹಾಗೂ ಹಿರಿಯರು ಆದಂತಹ ರಮೇಶ್ ಪೂಜಾರಿ ಅವರು ಚಂಡಿಕಾಯಾಗ ಅಂಗವಾಗಿ ಒಂದು ಅನುಷ್ಠಾನವನ್ನು ಮಾಡ್ತಾ ಇದ್ದಾರೆ. ಸತತ 36 ದಿನಗಳಿಂದ ಒಂದು ತಪಸ್ಸಿನ ಒಂದು ಅನುಷ್ಠಾನವನ್ನು ಮಾಡ್ತಾ ಇದ್ದಾರೆ. ಬನ್ನಿ, ಅವರೊಂದಿಗೆ ನಾವು ಮಾತನಾಡೋಣ. ಸರ್, ಈ ಒಂದು ಮಹಾಚಂಡಿಕಾಯಾಗ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದರ ಬಗ್ಗೆ ತಾವೊಂದು 36 ದಿನದಿಂದ ಸತತವಾಗಿ ಒಂದು ಅನುಷ್ಠಾನವನ್ನು ಮಾಡ್ತಾ ಇದ್ದೀರಾ, ಅದರ ಬಗ್ಗೆ ಏನ್ ಹೇಳಿಕೆ ಇಷ್ಟಪಡ್ತೀರಾ ಸರ್?
ಸರ್, ಈ ಅನುಷ್ಠಾನ ಹೇಳೋಕ್ಕಿಂತ ಮುಂಚೆ ನಮ್ಮ ಗುಡಿಯ ಇತಿಹಾಸ ಎಲ್ಲರಿಗೂ ಸ್ವಲ್ಪ ಗೊತ್ತಾಗಬೇಕು. ಯಾಕಂದ್ರೆ ಇದು ಪುರಾತನವಾದಂಥ ದೇವಸ್ಥಾನ. ಈ ಹಿಂದೆ ಇದು ಮುದಿನಾಯಕನಹಳ್ಳಿ ಅಂಥೇಳಿ ಈ ಓಣಿಯ ಹೆಸರು ದಾಜನ್ಪೇಟೆ. ಅವಾಗ ಒಂದು 100 ವರ್ಷದ 1906ರಲ್ಲಿ ಒಂದು ವಿವಾದ ಇದ್ದಾಗ ಅದು ಬ್ರಿಟಿಷರ ಕಾಲೊಳಗ ತಲಾಟಿ ಒಂದು ಇದು ಕೊಟ್ಟಿದ್ರು. 1906ರಲ್ಲಿ ಆ ತಲಾಠಿಯ ರಿಪೋರ್ಟ್ ಪ್ರಕಾರ ಇದು 300 ವರ್ಷದಿಂದ ದುಗ್ಗಮ್ಮನ ದೇವಸ್ಥಾನ ಶ್ರೀ ಪಟೇಗಾರ ಸಮಾಜದ ಕೈಯಲ್ಲಿ ಇದೆ ಅಂತ ಹೇಳಿ ಅದರಲ್ಲಿ ಸ್ಪಷ್ಟವಾಗಿ ಬರೆದಿದ್ದರಿಂದ ಇದು 400 ವರ್ಷದ ಹಳೆಯ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ನಾವು ವಿಚಾರ ಮಾಡಿದಾಗ ಯಾವುದೇ ಇಂಥ ಕಾರ್ಯಕ್ರಮ ಆಗಿದ್ದಿಲ್ಲ. ಅದಕ್ಕೆ ನಾವು ದುರ್ಗಾ ಸಪ್ತಶತಿ ಪಾರಾಯಣ ಮಾಡ್ಬೇಕಾದ್ರೆ 10, 11ನೇ ಅಧ್ಯಾಯ ಮತ್ತು 12ನೇ ಅಧ್ಯಾಯ ನೋಡಿದಾಗ ಅಲ್ಲಿ ಒಂದು ಇಂಥ ನಾವು ಯಾಕೆ ಮಾಡಬಾರ್ದು ಅನ್ನುವಂಥ ಒಂದು ವಿಚಾರ ನನಗೆ ಬಂತು. ದೇವಿ ಹೇಳ್ತಾಳೆ ಯಾವಾಗಲೂ, ಯಾವ ಗುಡಿ ಒಳಗ ನನ್ನ ಹೋಮ ಹವನ ಪಾರಾಯಣ ಮತ್ತು ದುರ್ಗಾ ಸ್ತುತಿ ಹಿಂಗೆಲ್ಲ ಕಾರ್ಯಕ್ರಮ ಇದ್ದಾಗ ನಾ ಅಲ್ಲೇ ಇರ್ತೀನಿ, ಅಲ್ಲೇ ಇದ್ದು ಎಲ್ಲ ನಮ್ಮ ಭಕ್ತರಿಗೆ ಕಲ್ಯಾಣವನ್ನು ಮಾಡ್ತೀನಿ ಅಂತ ಹೇಳಿ ಆ ದೇವಿ ದುರ್ಗಾ ಸಪ್ತಶತಿ ಎಲ್ಲಿ ಹೇಳಿದ್ದಾಳೆ. ಹಂಗಾಗಿ ಇದರ ಪ್ರಕಾರ ನಾ ಏನ್ ಮಾಡಿದೆ, ಆ ವಿಚಾರ ಮಾಡಿದೆ, ಒಂದು ಸಹಸ್ರ ಚಂಡಿಯಾಗ ಮಾಡೋಣ ಅಂತ ಹೇಳಿ. ಆ ಚಂಡಿಯಾಗ 2003ರಲ್ಲಿ ನಾ ಸಂಕಲ್ಪ ಮಾಡಿದ್ದೆ. ಆಮೇಲೆ ನಮ್ಮ ಎಲ್ಲ ಪೂಜಾರಿ ಅವ್ರ ಜೊತೆ ಕುಂತು ವಿಚಾರ ಮಾಡಿ, ಯಾಕಂದ್ರೆ ದೊಡ್ಡ ಕಾರ್ಯಕ್ರಮ ಎಲ್ಲ ಪೂಜಾರಿ ಮಂತಂದವ್ರು ನಾವು ಸೇರ್ಬೇಕು ಅಂತೇಳಿ ಸೇರಿದಾಗ ನಾವು ನಮ್ಮ ಹಿರಿಯರಾದಂಥ ನಮ್ಮ ಪಂಚರು ಇದ್ರು, RT Poojary ಅವರು, ನಮ್ಮ ಕಾಕಾರು ಅವ್ರ ಕಡೆ ನಾ ವಿಚಾರ ಮಾಡಿದಾಗ ಅದು ಅವ್ರು ಹೇಳಿದ್ರು, ಇಲ್ಲ ಒಂದ್ 2000 ಇಸ್ವಿ ಒಳಗೆ ನಾನಾ ಸಂಕಲ್ಪ ಮಾಡೇನಿ ಇದನ್ನ, ಮತ್ತ ಇಲ್ಲೋ ನನ್ನ ವಯಸ್ಸಿನ ಪ್ರಕಾರ ಇದು ಆಗುದಿಲ್ಲ, ಹಂಗಾಗಿ ಅದ ಮುಂದೆ ಬಂದಾಗ ಮಾಡೋಣ ಅಂಥೇಳಿ ಆ ವಿಚಾರ ಬಂತು. ಆಮೇಲೆ ಕಡೆಗೆ ಮತ್ ನಾವು ಮತ್ತೆ ಎಲ್ಲರೂ ಕೂಡ ಮತ್ ವಿಚಾರ ಮಾಡಿದ್ವಿ. ವಿಚಾರ ಮಾಡಿದಾಗ ಇಲ್ಲ, ಪೂಜಾರಿ ಮಾಡೋಕ್ಕಿಂತ ಇದು ಟ್ರಸ್ಟ್ ಮಾಡಿದ್ರೆ ಬಹಳ ಒಳ್ಳೇದು, ಯಾಕಂದ್ರೆ ನೀವು ಮಾಡಿದ್ದು ಲೋಕ ಸಂಕಲ್ಪ, ಲೋಕ ಕಲ್ಯಾಣಕ್ಕಾಗಿ ನೀವು ಸಂಕಲ್ಪ ಮಾಡ್ರಿ, ಹಂಗಾಗಿ ಎಲ್ಲರೂ ಟ್ರಸ್ಟ್ದವ್ರು ನೀವು ಮಾಡ್ಬೇಕು ಅಂತ ಹೇಳಿದ್ರು. ಅದಾಗ ಟ್ರಸ್ಟ್ದವ್ರಿಗೆ ನಾವು 2015ರಲ್ಲಿ ಮಾಘ ಮಾಸದಲ್ಲಿ ವಾರ್ಷಿಕೋತ್ಸವದಲ್ಲಿ ನಾವು ಅವ್ರಿಗೆ ನಮ್ಮ ಸಂಕಲ್ಪ, ಅವರು ನಮ್ಮ ಅವಾಗಿನ GK ಜುತುರಿ ಅವರು ಟ್ರಸ್ಟಿ ಇದ್ರು, ಅಧ್ಯಕ್ಷರಿದ್ರು, ಅವ್ರ ಕೈಗೆ ನಾನು ಒಪ್ಪಿಸಿದ್ದೆ ಭಟ್ರ ಮಾರ್ಗದರ್ಶನದಲ್ಲಿ. ಅದ ನಂತರ ಈಗ ಚಂಡಿಯಾಗ ಹೋಗಿ ಶತಚಂಡಿ ಶತಚಂಡಿ ಈಗ ಸಹಸ್ರ ಚಂಡಿಯಾಗ ಬಂತು. ಇದು ದೊಡ್ಡ ಎಕ್ದಮ್ ಎಲ್ಲಕ್ಕಿಂತ ದೊಡ್ಡ ಕಾರ್ಯಕ್ರಮ. ಈ ದೇವಿ ಯಾಗದಲ್ಲಿ ಇದು ಎಲ್ಲಕ್ಕಿಂತ ಸ್ವಲ್ಪ ದೊಡ್ಡ ಕಾರ್ಯಕ್ರಮ ಇದು. ಇದಾದ ನಂತರ ನನ್ನ 100% ವಿಶ್ವಾಸ ಇದೆ, ಏನ್ ನಮ್ಮ ಇಷ್ಟ ಪುರಾತನ ದೇವಸ್ಥಾನ ಇದಕ್ಕಿಂತ ಇನ್ನೂ ಜಾಗೃತಿಯಾಗಿ ದೇವಿ ಸದಾ ಅಲ್ಲಿ ವಾಸವಾಗಿ ಎಲ್ಲ ಭಕ್ತರನ್ನು ಕಲ್ಯಾಣ ಮಾಡಲಿ, ನಮ್ಮ ದೇಶಕ್ಕೆ ಒಳ್ಳೇದು ಮಾಡಲಿ. ಆಮೇಲೆ ಕೆಲವೊಂದು ಸಮಾಜ ಒಳಗೆ ಏನು ಡಿಸ್ಪ್ಯೂಟ್ ಬರ್ತಾವ, ಯಾಕಂದ್ರೆ ದೇವಿ ಆ ಪಾರಾಯಣದಲ್ಲಿ ಹೇಳ್ತಾಳ ದುರ್ಗಾ ಸಪ್ತಶತಿಯಲ್ಲಿ, ಎಲ್ಲಿ ಇದು ಪಾರಾಯಣ ನಡೀತದ ಅಲ್ಲಿ ಏನು ಡಿಸ್ಪ್ಯೂಟ್ ಇದ್ರ ಆ ಡಿಸ್ಪ್ಯೂಟ್ ಎಲ್ಲ ಕಡಿಮೆ ಆಗ್ತಾವು ಅಂತ ಹೇಳಿ. ಹಂಗಾಗಿ ಬೇರೆ ಬೇರೆ ಕಡೆ ಎಲ್ಲ ಕಡೆ ಡಿಸ್ಪ್ಯೂಟ್ ಅದಾವು, ಬೇರೆ ಬೇರೆ ದೇಶ ಒಳಗೆ ಡಿಸ್ಪ್ಯೂಟ್ ಅದಾವು, ಎಲ್ಲ ಡಿಸ್ಪ್ಯೂಟ್ ಎಲ್ಲ ಕಡಿಮೆ ಆಗ್ಲಿ ಅನ್ನುವಂಥ ಒಂದು ಉದ್ದೇಶ. ಇನ್ನೊಂದು ಏನು ವಿಶೇಷ ಸಂಕಲ್ಪ ಮಾಡೇನಂತ ಹೇಳಿದ್ರ, ಬರ್ತಾ ಬರ್ತಾ ಲಗ್ನದ ಸಮಸ್ಯೆ ಭಾಳ ಇದೆ. ಯಾಕಂದ್ರೆ ವರಗಳಿಗೆ ಕನ್ಯಾ ಸಿಗ್ತಾ ಇಲ್ಲ. ದೇವಿ ಪಾರಾಯಣದಲ್ಲಿ ಅದು ಒಂದು ಮಂತ್ರ ಇದೆ. ಆ ಮಂತ್ರ ಪಾರಾಯಣ ಪಠಣ ಮಾಡಿದ್ರೆ ಹುಡುಗರಿಗೆ ಆದಷ್ಟು ಲಘು ಲಗ್ನ ಆಗ್ತೈತೆ ಅಂತ ಹೇಳಿ ಅದನ್ನು ನಾ ಹುಡುಗರ ಸಲುವಾಗಿ ಅದನ್ನು ನಾ ಮಾಡತ್ತೀನಿ. ಖರೆ ನನಗೆ ಅದು ಮಾಡುವಂತ ಅಧಿಕಾರ ಇಲ್ಲ, ಲಗ್ನ ಆದವ್ರು ಅದು ಮಾಡುವಂಗಿಲ್ಲ ಅಂತ ಹೇಳಿ. ಆದ್ರೆ ನಾ ಮಾಡಿದ್ದ ಜನ ಕಲ್ಯಾಣಕ್ಕಾಗಿ ಅಂತ ಹೇಳ್ಕೊಳ್ಳಿ, ನನ್ನ ಸಲುವಾಗಿ ಅಂತ ಹೇಳಿ ಬರುವುದಿಲ್ಲ ಇಲ್ಲಿ. ಇದು ನನ್ನ ಜನ ಕಲ್ಯಾಣಕ್ಕಂತ ಹೇಳಿದ ಬಂದಾಗ ಅವ್ರ ಸಲುವಾಗಿನೂ ಅದನ್ನು ಕೂಡ ಒಂದ್ ದಿನ ಅದನ್ನು ನಾ ಮಂತ್ರ ಪಠಣ ಮಾಡ್ತಾ ಇದ್ದೇನೆ. ಹಂಗಾಗಿ ಮುಂದಿನ ದಿವಸ ಒಳಗ ಏನು ನಮ್ಮ ಏನ್ ವರಗಳು ಅದಾವು, ಹುಡುಗರು ಏನ್ ಲಗ್ನ ಆಗತ್ತಿಲ್ಲ, ಅದಕ್ಕೆ ಎದ್ದ ಬರೋಬ್ಬರಿ ಆಗ್ಲಿ. ಆಮೇಲೆ ಕೆಲವೊಂದು ಲಗ್ನ ಆದಾಗೂ ಡಿಸ್ಪ್ಯೂಟ್ ಬರತ್ತಾವ.
ಅದನ್ನು ಆಗ್ಬಾರ್ದು. ಎಲ್ಲ ಮನೆಯೊಳಗ ಲಕ್ಷ್ಮೀನಾರಾಯಣ ಶಿವಪಾರ್ವತಿ ಅಂತ ಎಲ್ಲರೂ ಚೆಂದಾಗಿ ಇರಲಿ ಅನ್ನುವಂಥ ಒಂದು ಉದ್ದೇಶದಿಂದ ಇದು ಕಡೆದು ಒಂದು 36 ದಿವಸ ನಾ ಮಾಡ್ತಾ ಇದ್ದೀನಿ. 1008 ನನ್ನ ಮಾಡ್ಬೇಕಂತೇಳಿ ನನ್ನ ಇವತ್ತಿನ ಇದು ನೋಡಿದ್ರೆ ನಾ ನಿನ್ನೆನೆ 882 ನಿನ್ನೆ ಮಾಡಿದ್ದೀನಿ. ನಿನ್ನೆ ಮಠ 882 ಪಾರಾಯಣ ಮಾಡಿದ್ದೀನಿ. ಈಗ ನಾ ದೇವಿ ಪೂರ್ತಿ ಪಾರಾಯಣ ಅಲ್ಲ, ದುರ್ಗಾ ಸಪ್ತಶತಿ ಒಳಗೆ ಕೆಲವೊಂದು ಭಾಗ ಸ್ತುತಿ. ಯಾಕಂದ್ರೆ ಈಗ ಎಲ್ಲ ಅವರು ಸಾವಿರ ಮಾಡ್ಬೇಕಂದ್ರೆ ಅವ್ರು ಮಾಡ್ತಾರ, ನಾವು ಬರೀ ಸ್ತುತಿ, ಕವಚ, ಅರ್ಗಲ, ಕಿಲಕ ಅನ್ನುವಂಥದ್ದು ನಾ ಮಾಡಿದ್ದೀವಿ.
ಸರ್, ಇವಾಗ 36 ದಿನ ಆಯ್ತು, ಇನ್ನು ಎಷ್ಟು ದಿನ ಸರ್ ನಿಮ್ಮ ಇದನ್ನ ಅನುಷ್ಠಾನ?
ಇನ್ನೂ 4 ದಿವಸ, 4 ದಿವಸ.
ಇನ್ನು 4 ದಿನ.
ಎರಡನೇ ತಾರೀಕಿಗೆ ನಂಗೆ ಪೂರ್ತಿ 1008 ಪೂರ್ತಿ ಆಗ್ತದೆ. 1008 ಆದ ಕೂಡಲೇ ಮೂರನೇ ದಿವಸ, ಮೂರನೇ ತಾರೀಕಿಗೆ ಬೆಳಗ್ಗೆ ನಾನು ಗುಡಿಗೆ ಹೋಗ್ತೇನೆ.
ಈ ಒಂದು ಮಹಾಚಂಡಿಕಾಯಾಗ ಕಾರ್ಯ ನಡೀತಾ ಇದೆಯಲ್ಲ ಸರ್, ಇದ್ರ ಬಗ್ಗೆ ಏನ್ ಹೇಳಿಕೆ ಇಷ್ಟಪಡ್ತೀರಿ?
ಇದು ಸಂಕಲ್ಪ ನಮ್ದು ಇದ್ರದ್ರಿಂದ ಭಾಳ ಚಲೋ, ಒಳ್ಳೇದು. ಇದು ಎಲ್ಲೇನು ಉತ್ತರ ಕರ್ನಾಟಕ ಒಳಗೆ ಒಟ್ಟಾಗಿದ್ದಿಲ್ಲ, ಎಲ್ಲೇನೂ ಆಗಿದ್ದಿಲ್ಲ. ಈ ಪ್ರಪ್ರಥಮ ಬಾರಿ ನಮ್ಮಲ್ಲಿ ಆಗ್ತಾ ಇದ್ದಿದ್ದು. ಯಾಕಂದ್ರೆ ಇದು ನಡೆಯುವುದು ನಮ್ಮ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ, ಆಮೇಲೆ ನಮ್ಮ ಶೃಂಗೇರಿ ಮಠದಲ್ಲಿ ಬಿಟ್ರೆ ಬಾಕಿ ಎಲ್ಲೇ ಭಾಳ ಕಡಿಮೆ ಆಗುವುದು ಅಂತದ್ದು.
ಸರ್, ನೀವು ಹೇಳೋ ಪ್ರಕಾರ ಈ ಮಹಾಚಂಡಿಕಾ ಯಾಗ ಮಾಡ್ಬೇಕಂತ ಮೊದಲು ಇದನ್ ಮಾಡಿದ್ದು ತಾವು, ಇದು ಪಂಚಾಯತ್ ನಿರ್ಣಯ ಅಲ್ವಾ ಹಾಗಾದ್ರೆ?
ಹೌದು, ಪಂಚಾಯತಿ ಈಗ ನಾವೊಮ್ಮೆ ಹಸ್ತಾಂತರ ಅವ್ರ ಕೈಯಾಗ ನಾವು ಅಧಿಕಾರ ಕೊಟ್ಟ ನಂತರ ಅವರ ಮಾಡ್ಬೇಕು ಅದನ್ನು.
ಸರ್, ಈಗ ಅವರೇ ಮಾಡ್ತಾ ಇದ್ದಾರೆ, ನಿಮ್ಗೂ ಕರ್ಕೊಂಡು ಮಾಡುವಂತದ್ದು ಏನಾದ್ರು ನಡೀತಾ ಇದೆಯಾ? ನಿಮ್ಮ ಗಮನಕ್ಕೆ ತಂದು ನಿಮ್ದು ಒಂದು ಸಹಕಾರ ತೆಗೆದುಕೊಂಡು ಈ ರೀತಿ ಏನಾದ್ರು ಮಾಡ್ತಾ ಇದ್ರು ಅಥವಾ ನಿಮ್ಗೆ ಬಿಟ್ಟು ಬರೇ ಪಂಚಾಯತ್ ಅವರು ಅಷ್ಟೇ ಮಾಡ್ತಾ ಇದ್ದಾರೆ?
ಪಂಚಾಯತಿ ಅಷ್ಟೇ ಮಾಡ್ತಾ ಇದ್ದಾರೆ. ಅದು ನಮ್ಗೆ ಬಾಕಿ ನಮ್ಗೆ ಏನು ಇದೇ ಇಲ್ಲ. ಆದ್ರೂ ಒಳ್ಳೆ ನಡೀತಾ ಇದೆ. ನಾ ಸಂಪೂರ್ಣ ಸಹಕಾರ ನಮ್ಗೇನು ಎಲ್ಲರೂ ಜನ ಸಹಕಾರ ಕೊಡ್ಲಿ ಅನ್ನುವಂತ ನಂದು ಆಸೆ.
ಅಲ್ಲ ಸರ್, ಇದು ಸಂಕಲ್ಪ ತೊಟ್ಟಿದ್ದು ತಾವು, ಈ ಒಂದು ದೇವಸ್ಥಾನದಲ್ಲಿ ಮಹಾಚಂಡಿಕಾ ಯಾಗ ಆಗ್ಬೇಕಂತೇಳಿ ಪಂಚಾಯತಿಗೆ ತಿಳಿಸಿದ್ದು ತಾವು, ನಿಮ್ಗೂ ಕೂಡ ಸಹಕಾರ, ನಿಮ್ ಸಹಕಾರ ತೆಗೆದುಕೊಂಡು ಮಾಡ್ಬೇಕಾಗಿತ್ತು ಅನ್ನೋದು ಇಲ್ಲಿನ ಭಾಗದ ಕೆಲವೊಂದು ಜನರ ಅಭಿಪ್ರಾಯವೂ ಇತ್ತು.
ಹೌದು,
ಈ ರೀತಿ ನಡೀತಾ ಇದೆ ಅಂತೇಳಿ.
ನಡೆದ್ರೆ ಏನ್ ಮಾಡ್ಲಿಕ್ಕೆ ಆಗೋಲ್ಲ. ಈಗ ಅದ್ರ ಬಗ್ಗೆ ನಾವು ವಿಚಾರ ಮಾಡೋದು, ಯಾಕಂದ್ರೆ ನಾವು ಲೋಕ ಕಲ್ಯಾಣಕ್ಕ ನಾವು ಒಮ್ಮೆ ಪಣ ತೊಟ್ಟ ನಂತರ ಇಂಥ ಸಣ್ಣ ವಿಚಾರಕ್ಕೆ ನಾವು ಹೋಗ್ಬಾರ್ದು.
ಹಾಗಲ್ಲ ಸರ್ ಹೇಳ್ತಾ ಇರೋದು, ತಾವು ಏನು ಒಂದು ಸಂಕಲ್ಪ ತೊಟ್ಟಿದ್ರೆ ಅದರ ಬಗ್ಗೆ ತಮ್ಮದು ಒಂದು ಕನಸು, ತಮ್ಮದು ಒಂದು ಈ ರೀತಿ ಆಗ್ಬೇಕು ಅಂತ ಏನಾದ್ರು ನಿರೀಕ್ಷೆಗಳು ಇರ್ತವೆ, ಅದ್ರ ಬಗ್ಗೆ ತಾವು ಅವ್ರಿಗೆ ಏನಾದ್ರು ಸಲಹೆ ಸಹಕಾರಗಳನ್ನು ಕೊಟ್ಟಿದ್ದೀರಾ ಅಂತೇಳಿ.
ಇಲ್ಲ, ಅವರು ನನಗೇನ್ ಸಲಹೆ ಕೇಳಿಲ್ಲ.
ಮತ್ತು ಆದ್ರೂ ನಮ್ಮ ಸಹಕಾರ ಸಂಪೂರ್ಣ ಇದೆ. ನಾವು ಕೇಳಬೇಕಾಗಿತ್ತು, ಅವರು ಕೆಲವೊಂದು ವಿಷಯ ಒಳಗೆ ನಮ್ಗೆ ಸ್ವಲ್ಪ ಡಿಸ್ಕಸ್ ಮಾಡ್ಬೇಕಾಗಿತ್ತು.
ಈಗ ಏನೋ ಒಂದು
ಅವ್ರು ಮಾಡಿಲ್ಲ. ಯಾಕಂದ್ರೆ ಅವ್ರ ಕೈಯ ಒಮ್ಮೆ ಕೊಟ್ಟ ನಂತರ ಮಾಡ್ಲಿ ಬಿಡ್ಲಿ ಅವ್ರ ಕೈಯಾಗ ಬಿಟ್ಟಿದ್ದೀಗ ಅದ. ಅದರ ಫಲಾನು ಅವ್ರು ಸಹ ಅವ್ರಿಗೆ ಬಿಟ್ಟಿದ್ದು. ನನ್ನ ಏನಿದೆ ಲೋಕ ಕಲ್ಯಾಣ ಮಾಡೋದು ನಾ ಮಾಡ್ತೇನೆ.
ನಿಮ್ಮ ಸಲಹೆ ತೆಗೆದುಕೊಂಡಿಲ್ಲ ಅಂತೇಳಿ ನಿಮ್ಗೆ ಏನಾದರೂ ನೋವು ಬೇಸರ ಇದೆ ಅಂತ?
ಇಲ್ಲ ಇಲ್ಲ, ನನಗೆ ಯಾವುದೂ ಬೇಸರ ಇಲ್ಲ. ಒಂದ್ ರೀತಿಯಿಂದ ನನ್ಗೆ ಖುಷಿ ಇದೆ. ಸ್ವಲ್ಪ ಮಂದಿಗೆ ಅನಿಸ್ತಿರ್ಬೋದು, ಯಾಕಂದ್ರೆ ಅವು ಎಲ್ಲರಿಗೂ ಗೊತ್ತಿದ್ದಿದ್ ಮಾತು ಕೆಲವೊಂದು. ಯಾಕಂದ್ರೆ ಓಣಿ ಒಳಗ ಒಂದ್ 23 ವರ್ಷದಿಂದ ಇದ್ರ ಬಗ್ಗೆ ಚರ್ಚೆ ನಾ ಮಾಡ್ತಾ ಇದ್ದೆ.
ಸರ್, ಇವಾಗ ನಿಮ್ ಸಲಹೆ ಸಹಕಾರ ಅಭಿಪ್ರಾಯ ಅವ್ರು ತೆಗೆದುಕೊಂಡಿಲ್ಲ ಅಂತೀರ.
ಹಂಗಾಗಿ
ಈಗ Hubballi dhwani ಮಾಧ್ಯಮ ಮುಖಾಂತರ ಅವ್ರಿಗೆ ಏನ್ ಸಲಹೆ ಸಹಕಾರ ಕೊಡ್ಬೇಕಂತ ನೀವು ಇಷ್ಟಪಡ್ತೀರಾ ಸರ್?
ಈಗ ನೋಡ್ರಿ, ಪೂರ್ತಿ 99% ಪೂರ್ತಿ ಆಗ್ಬಿಟ್ಟಿದೆ. ಈ ಸಲಹೆ ಅನ್ನುವಂಥದ್ದು ಏನು ಇರುವುದಿಲ್ಲ. ಯಾಕಂದ್ರೆ ಗುಡಿ ಒಳಗ ಪಾರಾಯಣ ಆದ್ರೆ ಬಹಳ ಚಲೋ ಅನ್ನುವಂಥದ್ದು ನನ್ನ ವಿಚಾರ. ಯಾಕಂದ್ರೆ ದುರ್ಗಾ ಸಪ್ತಶತಿ ಪಾರಾಯಣದಲ್ಲಿ ಗುಡಿ ಒಳಗ ಪಾರಾಯಣ ಆಗ್ಬೇಕು, ಗುಡಿ ಒಳಗ ಸ್ತುತಿ ಆಗ್ಬೇಕು ಅನ್ನುವಂಥದ್ದು ಒಂದು ವಿಚಾರ ಇದೆ. ಅವ್ರು ಎಲ್ಲಿ ಮಾಡ್ತಾ ಇದ್ದಾರೋ ಅದು ನನ್ಗೆ ಗೊತ್ತಿಲ್ಲ. ಬಟ್ ಹಾಲ್ನಲ್ಲಿ ಏನೋ ಮಾಡ್ತಾರ ಅಂತ ಹೇಳಿ ವಾಟ್ಸಪ್ ಒಳಗೆ ಬಂದಿತ್ತು, ನಾನು ನೋಡೇನಿ. ಆದ್ರೆ ಗುಡಿ ಒಳಗೆ ಮಾಡೋದು ಭಾಳ ಚಲೋ ಅಂತ ಹೇಳಿ ನನ್ನ ಒಂದು ಅನಿಸಿಕೆ. ಆ ಮುಂದೆ ಅವ್ರು ಬಿಟ್ಟ ಮೇಲೆ ಬಿಟ್ಟಿದ್ದು.
ಅವ್ರು ಮಾಡುವಂತ ಕಾರ್ಯ ತಮಗೆ ತೃಪ್ತಿ ಅನಿಸ್ತಾ ಇದೆ ಸರ್?
ಬಾಕಿ ಎಲ್ಲ ತೃಪ್ತಿ ಅನ್ನಿಸ್ತದೆ. ಒಂದ್ ಸ್ವಲ್ಪ ಗುಡಿ ಒಳಗ ಪಾರಾಯಣ ಆದ್ರೆ ಭಾಳ ಚಲೋ ಅನ್ನೋದು ನನ್ಗೆ ಅಷ್ಟು, ಬೇರೆ ಏನಿಲ್ಲ.
ಪ್ರಾಣಾಯಾಮ ಎಲ್ಲ ಇದು ಹಾಲ್ನಾಗ.
ಅದು ಹಾಲ್ ಅಂದ್ರೆ ಹಾಲ್ ರೀ, ಗುಡಿ ಬರುವುದಿಲ್ಲ. ಗುಡಿ ಆವರಣದಲ್ಲಿ ಮಾತ್ರ ಪಾರಾಯಣ ಆಗ್ಬೇಕು ಅನ್ನುವಂಥದ್ದು ನನ್ನ ಒಂದು ಇಚ್ಛೆ. ಆ ದೇವಿ
ಸರ್, ತಾವು ಕೂಡ ಅಲ್ಲೇ ಸಾಕಷ್ಟು ಹಲವಾರು ವರ್ಷಗಳಿಂದ ಸೇವೆ ಮಾಡಿದ್ದೀರಾ, ಇದೇ ಭಾಗದಲ್ಲಿ ಇರುವಂತವ್ರು. ಯಾಕೆ ತಾವು ಹೋಗಿ ಅವ್ರಿಗೆ ತಮ್ಮ ಅಭಿಪ್ರಾಯಗಳನ್ನು ಹೇಳಬಾರ್ದು?
ಇಲ್ಲ, ಈಗ ನಾ ಈ 40 ದಿವಸ ನಾ ಈ ಒಟ್ಟ ಈ ರೂಮ್ ಬಿಟ್ಟು ಎಲ್ಲೇ ಹೋಗೇ ಇಲ್ಲ. ನಮ್ ಈ ಏನ್ ಬಿಲ್ಡಿಂಗ್, ನಮ್ ಬಿಲ್ಡಿಂಗ್ ಇದೆ, ಆ ಬಿಲ್ಡಿಂಗ್ ಬಿಟ್ಟು ನಾ ಹೊರಗೆ ಹೋಗಿಲ್ಲ. ನನ್ ತೆಳಗೆ ಇಳಿದಿಲ್ಲ ನಾನು. ಹಂಗಾಗಿ ನಾ ಎಲ್ಲಿ ಹೋಗುವಂತ ಇದೇ ಇಲ್ಲ. ನಾ ಯಾರ ಜೋಡಿ ಫೋನ್ ಒಳಗೆ ಮಾತಾಡೇ ಇಲ್ಲ. ಅವಶ್ಯಕವಿದ್ದ ಇದ್ದಾಗ ಏನು ಗರ್ಭಗುಡಿದ ಒಂದ್ ಸ್ವಲ್ಪ ಕೆಲಸ ಇದ್ದಾಗ ನಾ ಫೋನ್ ಮಾಡಿ ಮಾತಾಡಿದ್ದೀನಿ. ಬಾಕಿ ನಾ ಮಾತಾಡಿಲ್ಲ ಫೋನ್ ಒಳಗೆ ಹೆಚ್ಚಿಗೆ ಯಾರಿಗೂ.
ಒಟ್ಟಾರೆಯಾಗಿ ಸರ್, ಈ ಒಂದು ಈಗ ಏನ್ ಚಂಡಿಕಾಯಾಗ ಕಾರ್ಯ ಆಗ್ತಾ ಇದೆ, ಇದ್ರ ಬಗ್ಗೆ ತಮ್ಮಲ್ಲಿ ಸಂತಸ ಅಂತೂ ಮೂಡಿದೆ ಅಂತ ಹೇಳ್ಬೋದು.
ಸಂತೋಷ ಇದೆ, ಖುಷಿ ಇದೆ. ಮತ್ ನಾನು ಏನು ಎಲ್ಲರಿಗೆ ಒಂದು ಮನವಿ ಮಾಡ್ಕೋತೇನಿ. ಯಾಕಂದ್ರೆ ಈ ಇಂಥ ದೊಡ್ಡ ಕಾರ್ಯಕ್ರಮ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ ನಡೆಯುವಂಥದ್ದು. ಇದರಲ್ಲಿ ಎಲ್ಲ ಭಕ್ತಾದಿಗಳು ತನ ಮನ ಧನದಿಂದ ಎಲ್ಲರೂ ಶಕ್ತಿ ಮೀರಿ ಅದಕ್ಕೆ ಸಪೋರ್ಟ್ ಮಾಡಬೇಕು, ಎಲ್ಲರೂ ಹೋಗ್ಬೇಕು, ಎಲ್ಲರೂ ಭಾಗವಹಿಸ್ಬೇಕು. ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಾತ್ರ ನಿಮ್ಮ ಆರೋಗ್ಯ, ನಿಮ್ಮ ಕುಟುಂಬ, ನಿಮ್ಮ ಯಾರು ಬರುವಂತ ತೊಂದರೆಗಳು, ಆಮೇಲೆ ಸರ್ಪದೋಷ, ನಾವು ಅಲ್ಲಿವರೆಗೆ ಎಲ್ಲೇ ಕಾಳಹಸ್ತಿ ಹೋಗುವಂತ ಅವಶ್ಯಕತೆ ಇಲ್ಲ. ದುರ್ಗಾದೇವಿ ಕಡೆ ಬಂದ್ರೆ ಕಾಳಹಸ್ತಿ ಅಂತ ಪೂಜಾನೂ ಇಲ್ಲಿ ನಡೀತದೆ. ಅಂತ ಎಲ್ಲ ಕಾರ್ಯಕ್ರಮ. ಆಮೇಲೆ ಪಿತೃದೋಷ,
ಸರ್, ಈ ಚಂಡಿಕಾ ಯಾಗ ಆಗ್ಬೇಕಂತೇಳಿ ಎಷ್ಟು ವರ್ಷದ ಕನಸಿತ್ತು ಸರ್?
ನಂದು ನೋಡ್ರಿ 2000 ನಾ ಮಾಡಿದ್ದು 2003, ಅಂದ್ರೆ 22 ವರ್ಷ. ಅದಕ್ಕಿಂತ ನಮ್ಮ ಕಾಕಾವ್ರು ಮಾಡಿದ್ದು, RT Poojary ಅವ್ರು ಮಾಡಿದ್ದು 2000. ಅಂದ್ರೆ ಈಗ 25 ವರ್ಷದ ನಂತರ ಆತು.
25 ವರ್ಷಗಳ ನಂತರ ಏನು ಒಂದು ಇವಾಗ ಪಂಚಾಯಿತಿಯಲ್ಲಿ ಪಂಚರಿದ್ದಾರೆ, ಅವರೊಂದು ದಿಟ್ಟ ನಿರ್ಣಯವನ್ನು ತೆಗೆದುಕೊಂಡು ಈ ಮಹಾಚಂಡಿಕಾ ಯಾಗ ಮಾಡ್ಲೇಬೇಕಂತೇಳಿ ಒಂದು ಪಣ ತೊಟ್ಟು ಇವತ್ತೊಂದು ಯಶಸ್ವಿಯಲ್ಲಿ ಮಾಡ್ಬೇಕಂತೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ತಾವು ಅಭಿನಂದನೆ, ಧನ್ಯವಾದ ಏನೇ ಹೇಳೋದ್ರು ಹೇಳಿಕ್ಕೆ ಇಷ್ಟಪಡ್ತೀರಾ ಸರ್?
ಅವ್ರಿಗೆ ಮೊದಲನೇ ಮಾತಂತ ಹೇಳಿದ್ರೆ, ನಾವು ಏನ ಸಂಕಲ್ಪ ಮಾಡಿದ್ವಿ, ಇದು ಮಾಡ್ತಾ ಇದ್ದೀರಿ, ಅದ್ರ ಬಗ್ಗೆ ಅವ್ರಿಗೆ ನಾವು ಚಿರ ಋಣಿಯಾಗಿದ್ದೀವಿ. ದೇವರು ಎಲ್ಲರೂ ಒಳ್ಳೇದ್ ಮಾಡ್ಲಿ, ಎಲ್ಲರಿಗೂ ಚಲೋ ಮಾಡ್ಲಿ. ದೇವಿ ಏನ್ ಆಶ್ವಾಸನೆ ಕೊಟ್ಟಿದ್ದಾರೆ, ನಾ ಇಲ್ಲೇ ಇರ್ತೇನೆ ಅಂತ ಹೇಳಿ ಸತತ ಇಲ್ಲೇ ಇದ್ದು ಎಲ್ಲಾ ಭಕ್ತರಿಗೆ ಕಲ್ಯಾಣ ಮಾಡ್ಲಿ ಅಂತ ನಮ್ಮ ಆಸೆ.
ಈ ಒಂದು ಮಹಾಚಂಡಿಕಾ ಯಾಗ ಆಗೋದ್ರಿಂದ ಈ ಭಾಗದ ಜನರಿಗೆ ಮತ್ತಷ್ಟು ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿಯಿಂದಲೂ ಶಕ್ತಿ ಬರುತ್ತೆ ಅನ್ನುವಂತ ಒಂದು ನಂಬಿಕೆ ಕೂಡ ಇಲ್ಲಿ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಈ ಸಹಸ್ರ ಚಂಡಿಯಾಗದ ಆ ಪ್ರಭಾವ ಹಂಗಿದೆ. ಆ ಟೋಟಲ್ ಇಷ್ಟು ಅಂದ್ರೆ ಹುಬ್ಳಿಯೊಳಗೆ ಒಂದು ಅರ್ಧ ಭಾಗ ಈ ಕಡೆದ್ದು ಏನ್ ಭಾಗ ಇದೆ, ನಮ್ಮ ಹುಬ್ಬಳ್ಳಿ ಭಾಗ ಸಂಪೂರ್ಣವಾಗಿ ಏಕ್ದಮ್ ಪವರ್ಫುಲ್ ಆಗಿ ಈ ಭಾಗದಲ್ಲಿ ವ್ಯಾಪಾರ ಅಭಿವೃದ್ಧಿ, ಆಮೇಲೆ ಪ್ರತಿಯೊಂದು ಯಾವುದೋ ಸಮಸ್ಯೆ ಇರಲಿ ಅದು ನಾಶವಾಗಿ ಯಾವುದೇ ರೋಗಗಳು ಕೂಡ ಬರುವುದಿಲ್ಲ. ನಮ್ಮ ಗುಡಿಯೊಳಗೆ ಈಗಾದರೂ ಎಲ್ಲ ಏನಾರು ಹೆಚ್ಚು ಕಡಿಮೆ ಅಂತ ರೋಗ ಬಂದ್ರೆ ಎಲ್ಲರೂ ಬರ್ತಾರೆ, ಪ್ರತಿಯೊಂದು ಸಮಾಜದವರು ಇಲ್ಲೇ ಬರ್ತಾರೆ.
ಒಟ್ಟಾರೆಯಾಗಿ ಸರ್, ಈ ಮಹಾಚಂಡಿಕಾ ಯಾಗದಲ್ಲಿ ತಾವು ಕೂಡ ಒಂದು ಭಾಗ ತೆಗೆದುಕೊಂತೀರ, ತಮ್ಮಿಂದ ಆದಷ್ಟು ಸೇವೆಗಳನ್ನು ಮಾಡ್ತೀರ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀರಾ. ಇದನ್ನ ಬಿಟ್ಟರೆ ಮತ್ತೆ ಏನ್ ಹೇಳಾದ್ರು ಹೇಳಿಕ್ಕೆ ಇಷ್ಟಪಡ್ತೀರಾ ಸರ್?
ಅದು ನೋಡ್ರಿ, ಅದು ವಿಧಿ ಲಿಖಿತ. ಈ ನಾ ಮಾಡ್ತೀನಿ ಅಂತ ಹೇಳಿ ಅಲ್ಲ, ನನ್ನೇನ ಹೋದ ಜನ್ಮ ಒಳಗೆ ಏನ ಬರ್ದಿತ್ತು ಅದನ್ನ ಈ ಜನ್ಮ ಒಳಗೆ ಮಾಡ್ಬೇಕಂತ ಹೇಳಿ. ನನ್ಗೆ ಇದ್ರೊಳಗೆ ಶುಗರ್ ಇತ್ತದ್ರು ನಾನು 40 ದಿವಸ ಒಂದ್ ಕಡೆ ಕುಂತು ಈ ರೀತಿ ಮಾಡ್ಬೇಕಂತ ಹೇಳಿದ್ರ ಆ ತಾಯಿಯ ಮಹಿಮೆ ಅದು. ಆಕಿ ಮಹಾ ಮಾಯೆಯಿಂದ ಇಂಥ ಎಲ್ಲ ಕಾರ್ಯಕ್ರಮ ನಡೆಯೋದು. ಅದರಲ್ಲಿ ನಂದು ಯಾವುದೂ ಇಲ್ಲ. ಯಾವುದು
ಸರ್, ಇನ್ನೊಂದು ಸರ್ ಪ್ರಮುಖ ಪ್ರಶ್ನೆ ಏನಂದ್ರೆ, ದುರ್ಗಾದೇವಿ ದೇವಸ್ಥಾನದಲ್ಲಿ ಯಾವುದೋ ಒಂದು ಕಾರ್ಯ ಆಗ್ಲಿ, ಯಾವುದೋ ಒಂದು ಏನೋ ಒಂದು ಆದ್ರೂ ಅಲ್ಲಿ ಪೂಜಾರಿ ಮನೆತನದವರು ಒಂದು ಸೇವಾ ಪಾತ್ರ ಕೂಡ ಅತ್ಯಂತ ದೊಡ್ಡದಂತ ಹೇಳಿ ಕೇಳುತ್ತೇವೆ. ಇದ್ರ ಬಗ್ಗೆ ಏನ್ ಹೇಳ್ತಾರೆ ತಾವು? ಎಷ್ಟು ಟೋಟಲ್ ಒಟ್ಟಾರೆ ಎಷ್ಟು ಮನೆತನದವ್ರು ಇದ್ದೀರಾ? ತಮ್ಮ ಸೇವೆ ಬಗ್ಗೆ ಏನ್ ಹೇಳ್ತಾರೆ?
ನಮ್ ನೋಡ್ರಿ, ಒಟ್ಟ ಟೋಟಲ್ 5 ಮಂತನ. 5 ಮಂತನದಲ್ಲಿ ಒಂದು ಪೂಜಾರಿ RT, LT, ST ಇವು ಹಿಡಿದು, ಆಮೇಲೆ ನಮ್ದು ಸೇರಿ ಒಂದ್ ಮಂತನ, ಫ್ಯಾನ್ಸಿ ಸೋಡಾ ಅವ್ರದ್ದು ಒಂದ್ ಮಂತನ, ಮಗುಜಿ ಕೊಂಡಿ ಅವ್ರದ್ದು ಮಂತನ, ಆಮೇಲೆ ನಮ್ಮ ಗಣಪತಿ ಗುಡಿಯ ಪೂಜಾರಿ ಅದಾರ ಮಂಜು ಪೂಜಾರಿ, ಆದ್ರೆ ಅವರು ಫ್ಯಾನ್ಸಿದಲ್ಲಿ ಬರ್ತಾರೆ ಅವರು ಒಂದು. ಹಿಂಗೆ ಇನ್ನೊಂದು ಕೃಷ್ಣಾಸ ಪೂಜಾರಿ ಅಂತ ಹೇಳಿದಾರೆ ಅವರು. ಆಮೇಲೆ ಒಬ್ಬರು ಜೋಗಮ್ಮ ಇದ್ರು ಅವರು. ಇವರು ಒಟ್ಟ ಟೋಟಲ್ ನಮ್ಮ 5 ಮಂತಾನಿದೆ. 8 ಇಲ್ಲ 5 ಮಂತನ ನಾವು ಪೂಜೆ ಮಾಡ್ತೇವೆ.
ಎಲ್ಲ ನೀವು ಮನ್ತಂದವ್ರು ನಿಂತು ಈ ಒಂದು ಕಾರ್ಯದಲ್ಲಿ ಭಾಗವಹಿಸ್ತೀರ.
ಎಲ್ಲರೂ ತನುಮನ ಧನದಿಂದ ಭಾಗವಹಿಸಿವಿ. ನಮ್ಮ ಕಡೆಯಿಂದ ಎಷ್ಟಾಗ ಸಾಧ್ಯ ಆಗ್ತದೆ, ಯಾರ ಸ್ವಲ್ಪ ಹೆಚ್ಚಿಗೆ ಕೊಟ್ಟಿರ್ಬೋದು, ಯಾರು ಕಡಿಮೆ ಕೊಟ್ಟಿರ್ಬೋದು, ಅವ್ರವ್ರ ಫೈನಾನ್ಷಿಯಲ್ ಸ್ಥಿತಿಯ ಮೇಲೆ ಎಲ್ಲರೂ ಸೇವೆ ಮಾಡಿದ್ರು.
ವೀಕ್ಷಕರೇ, ಕೇಳಿದ್ರಲ್ಲ, ಇದಿಷ್ಟು ರಮೇಶ್ ಪೂಜಾರಿ ಅವರ ಮಾತಾಗಿತ್ತು. Hubballi dhwani ಜೊತೆಗೆ ಹುಬ್ಬಳ್ಳಿ ಲೋಹಿತ್ ಬಸವ.